ಸೊ ಈ ರೀತಿಯ ಪ್ರಕ್ರಿಯೆಯಲ್ಲಿ ನನಗೆ ಆತಂಕ ಆಗುವುದು ಪ್ರತಿಯೊಬ್ಬರ ವೈಯಕ್ತಿಕ ಸ್ವಾತಂತ್ರ್ಯ ಒಂದು ಹಕ್ಕು. ನೀವು ಯಾವ ಆಹಾರವನ್ನು ಸ್ವೀಕಾರ ಮಾಡ್ತೀರಿ ಅನ್ನೋದೇ ನಿಮಗೆ ಬಿಟ್ಟಿದ್ದು, ಅದು ಶ್ರೇಷ್ಠತೆ ಪ್ರಶ್ನೆ ಇಲ್ಲ. ಸಸ್ಯ ಆಹಾರ ಶ್ರೇಷ್ಠವಾದ್ದು ಇನ್ನೊಂದಲ್ಲ. ಅದು ಯಾರೋ ಒಬ್ಬ ಉಡುಪಿ ಸ್ವಾಮಿ ಹೇಳಿಕೆ ಕೊಡ್ತಾರೆ, ರಸ್ತೆಗಳಲ್ಲಿ ಹಾಕಿದ್ದ ಮಾಂಸದ ಅಂಗಡಿಗಳಲ್ಲಿ ಮಾಂಸ ತೂಗು ಹಾಕಿದ್ ನೋಡಿದ್ರೆ ಹಿಂಸೆ ಬೆಳೆಯುತ್ತೆ ಅಂತ. ಈ ಸ್ವಾಮೀಜಿಯ ಶಿಷ್ಯರೇ, ಈ ಸ್ವಾಮೀಜಿಯ ಹಿರಿಯ ಸ್ವಾಮಿ ಬಾಬ್ರಿ ಮಸೀದಿ ಕೆಡಗೋದ್ರಲ್ಲಿ ಪಾಲುದಾರರಾಗಿದ್ದರು, ಅದು ಹಿಂಸೆ ಅಲ್ವಾ? ಇವರ ಶಿಷ್ಯರೆಲ್ಲ ಪ್ರತಿ ನೀವು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗಳಿಗೆ ಹೋದ್ರೆ ಹೆಣ ಉರುಳ್ತಾ ಇದೆ, ರಕ್ತಪಾತ ಆಗ್ತಾ ಇದೆ, ಅದು ಹಿಂಸೆ ಅಲ್ವೋ? ಅದು ನಿಮ್ ಕಣ್ಣಿಗೆ ಕಾಣಲ್ವೋ? ಅಂದ್ರೆ ನಿಮಗೆ ಬಹಳ ಮುಖ್ಯವಾಗಿರುವುದು ಬೇರೆಯವರ ಆಹಾರ ಪದ್ಧತಿಯ ಮೇಲೆ ದಾಳಿ ಮಾಡುವಂಥದ್ದು. ನಾನು ಸ್ವೀಕರಿಸ ಆಹಾರ ಶ್ರೇಷ್ಠ ಅಲ್ಲ ಸ್ವಾಮಿ, ಸರಿ. ಈಗಲೂ ಹೇಳ್ಬೇಕಾದ್ರೆ ಸ್ವಾಮೀಜಿ ಹತ್ರ ಕ್ಷಮೆ ಕೇಳಿ ಹೇಳ್ತೀನಿ, ಯಾರಾದವರು ಯಾರ್ಯಾರು? ಇದರಲ್ಲಿ ಒಂದು ಮಾಧ್ಯಮ ಸಂಪೂರ್ಣವಾಗಿ ಇವತ್ತು ಆ ಸ್ಥಿತಿಗೆ ಬಂದು ತಲುಪಿದೆ. ಅದರಂತೆ ನ್ಯಾಯಾಂಗದ ಬಗ್ಗೆ ನಾನು ಮಾತನಾಡಲಾರೆ, ನ್ಯಾಯಾಂಗ ಯಾವ ಸ್ಥಿತಿಗೆ ಬಂದಿದೆ ಅನ್ನೋದು. ಯಾಕಂದ್ರೆ ನನಗೆ ಆತಂಕ ಇದೆ. ಯಾಕೆಂತಂದ್ರೆ ಒಂದು ಲ್ಯಾಂಡ್ ಡಿಸ್ಪ್ಯೂಟ್ ಅನ್ನ ನಂಬಿಕೆಯ ಆಧಾರದ ಮೇಲೆ ತೀರ್ಪು ಕೊಡುವ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಅಯೋಧ್ಯೆಯ ಭೂಮಿ ಯಾರಿಗೆ ಸೇರಿದ್ದು ಅನ್ನೋ ತೀರ್ಮಾನಿಸಬೇಕಾದ ನ್ಯಾಯಾಲಯ ನಂಬಿಕೆಯ ಆಧಾರದ ಮೇಲೆ ಆ ಒಂದು ವಿವಾದವನ್ನು ಬಗೆಹರಿಸುತ್ತೆ. ಆದ್ರಿಂದ ನ್ಯಾಯಾಂಗದ ಬಗ್ಗೆ ಅಪಾರ ಗೌರವವನ್ನ ಇಟ್ಟುಕೊಂಡ ನಾನು ನ್ಯಾಯಾಂಗದ ಬಗ್ಗೆ ಮಾತನಾಡಲಾರೆ. ಮಾಧ್ಯಮ ಈ ಸ್ಥಿತಿಗಿದೆ. ಇನ್ನು ಬಹುತೇಕ ಕಾವಿದಾರಿಗಳು ಜ್ಞಾನಪ್ರಕಾಶ್ ಸ್ವಾಮೀಜಿ ಅಂತವರನ್ನ ಬಿಟ್ಟು ಬಹುತೇಕ ಸ್ವಾಮೀಜಿಗಳು ಈ ರಾಜಕೀಯ ಪಕ್ಷಗಳ ಬಾಲಂಗೋಚಿಗಳಾಗಿವೆ. ರಾಜಕಾರಣಿಗಳಿಗಿಂತ ಹೆಚ್ಚು ರಾಜಕಾರಣವನ್ನ ಈ ಕಾವಿದಾರಿಗಳು ಮಾಡ್ತಾರೆ. ಸೊ ಈ ರೀತಿಯ ಪ್ರಕ್ರಿಯೆಯಲ್ಲಿ ನನಗೆ ಆತಂಕ ಆಗುವುದು ಪ್ರತಿಯೊಬ್ಬರ ವೈಯಕ್ತಿಕ ಸ್ವಾತಂತ್ರ್ಯ ಒಂದು ಹಕ್ಕು. ನೀವು ಯಾವ ಆಹಾರವನ್ನ ಸ್ವೀಕಾರ ಮಾಡ್ತೀರಿ ಅನ್ನೋದೇ ನಿಮಗೆ ಬಿಟ್ಟಿದ್ದು, ಅದು ಶ್ರೇಷ್ಠತೆ ಪ್ರಶ್ನೆ ಇಲ್ಲ. ಸಸ್ಯ ಆಹಾರ ಶ್ರೇಷ್ಠವಾದ್ದು ಇನ್ನೊಂದಲ್ಲ. ಅದು ಯಾರೋ ಒಬ್ಬ ಉಡುಪಿ ಸ್ವಾಮಿ ಹೇಳಿಕೆ ಕೊಡ್ತಾರೆ, ರಸ್ತೆಗಳಲ್ಲಿ ಹಾಕಿದ್ದ ಮಾಂಸದ ಅಂಗಡಿಗಳಲ್ಲಿ ಮಾಂಸ ತೂಗು ಹಾಕಿದ್ ನೋಡಿದ್ರೆ ಹಿಂಸೆ ಬೆಳೆಯುತ್ತೆ ಅಂತ. ಈ ಸ್ವಾಮೀಜಿಯ ಶಿಷ್ಯರೇ, ಈ ಸ್ವಾಮೀಜಿಯ ಹಿರಿಯ ಸ್ವಾಮಿ ಬಾಬ್ರಿ ಮಸೀದಿ ಕೆಡಗೋದ್ರಲ್ಲಿ ಪಾಲುದಾರರಾಗಿದ್ದರು, ಅದು ಹಿಂಸೆ ಅಲ್ವಾ? ಇವರ ಶಿಷ್ಯರೆಲ್ಲ ಪ್ರತಿ ನೀವು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗಳಿಗೆ ಹೋದ್ರೆ ಹೆಣ ಉರುಳ್ತಾ ಇದೆ, ರಕ್ತಪಾತ ಆಗ್ತಾ ಇದೆ, ಅದು ಹಿಂಸೆ ಅಲ್ವೋ? ಅದು ನಿಮ್ ಕಣ್ಣಿಗೆ ಕಾಣಲ್ವೋ? ಅಂದ್ರೆ ನಿಮಗೆ ಬಹಳ ಮುಖ್ಯವಾಗಿರುವುದು ಬೇರೆಯವರ ಆಹಾರ ಪದ್ಧತಿಯ ಮೇಲೆ ದಾಳಿ ಮಾಡುವಂತದ್ದು. ನಾನು ಸ್ವೀಕರಿಸೋ ಆಹಾರ ಶ್ರೇಷ್ಠ ಅಲ್ಲ ಸ್ವಾಮಿ. ಸರಿ, ಈಗಲೂ ಹೇಳ್ಬೇಕಾದ್ರೆ ಸ್ವಾಮೀಜಿ ಹತ್ರ ಕ್ಷಮೆ ಕೇಳಿ ಹೇಳ್ತೀನಿ, ಯಾರಾದವರು ಯಾರ್ಯಾರು? ಇದರಲ್ಲಿ ಒಂದು ಮಾಧ್ಯಮ ಸಂಪೂರ್ಣವಾಗಿ ಇವತ್ತು ಆ ಸ್ಥಿತಿಗೆ ಬಂದು ತಲುಪಿದೆ. ಅದರಂತೆ ನ್ಯಾಯಾಂಗದ ಬಗ್ಗೆ ನಾನು ಮಾತನಾಡಲಾರೆ, ನ್ಯಾಯಾಂಗ ಯಾವ ಸ್ಥಿತಿಗೆ ಬಂದಿದೆ ಅನ್ನೋದ್ರ ಬಗ್ಗೆ. ಆದ್ರೆ ನನಗೆ ಆತಂಕ ಇದೆ. ಯಾಕೆಂತಂದ್ರೆ ಒಂದು ಲ್ಯಾಂಡ್ ಡಿಸ್ಪ್ಯೂಟ್ ಅನ್ನ ನಂಬಿಕೆಯ ಆಧಾರದ ಮೇಲೆ ತೀರ್ಪು ಕೊಡುವ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಅಯೋಧ್ಯೆಯ ಭೂಮಿ ಯಾರಿಗೆ ಸೇರಿದ್ದು ಅನ್ನೋ ತೀರ್ಮಾನಿಸಬೇಕಾದ ನ್ಯಾಯಾಲಯ ನಂಬಿಕೆಯ ಆಧಾರದ ಮೇಲೆ ಆ ಒಂದು ವಿವಾದವನ್ನ ಬಗೆಹರಿಸುತ್ತೆ. ಆದ್ರಿಂದ ನ್ಯಾಯಾಂಗದ ಬಗ್ಗೆ ಅಪಾರ ಗೌರವವನ್ನ ಇಟ್ಟುಕೊಂಡ ನಾನು ನ್ಯಾಯಾಂಗದ ಬಗ್ಗೆ ಮಾತನಾಡಲಾರೆ. ಮಾಧ್ಯಮ ಈ ಸ್ಥಿತಿಗಿದೆ. ಇನ್ನು ಬಹುತೇಕ ಕಾವಿದಾರಿಗಳು ಜ್ಞಾನಪ್ರಕಾಶ್ ಸ್ವಾಮೀಜಿ ಅಂತವರನ್ನ ಬಿಟ್ಟು ಬಹುತೇಕ ಸ್ವಾಮೀಜಿಗಳು ಈ ರಾಜಕೀಯ ಪಕ್ಷಗಳ ಬಾಲಂಗೋಚಿಗಳಾಗಿವೆ. ರಾಜಕಾರಣಿಗಳಿಗಿಂತ ಹೆಚ್ಚು ರಾಜಕಾರಣವನ್ನ ಈ ಕಾವಿದಾರಿಗಳು ಮಾಡ್ತಾರೆ. ಆ ಕಾರಣಕ್ಕೆ ನಾನು ಹೇಳಿದ್ದು, ಈ ದೇಶವನ್ನು ಉಳಿಸುವ ಶಕ್ತಿ ಇದ್ರೆ ಅದು ದಲಿತರಿಗೆ ಮತ್ತು ಮುಸ್ಲಿಮರಿಗೆ ಮಾತ್ರ. ಆದರೆ ಹಿಂಬಾಗಿಲಿನಿಂದ ಸಂವಿಧಾನವನ್ನ ದುರ್ಬಲಗೊಳಿಸುವ ಯತ್ನವನ್ನ ಇವರು ಪ್ರಾರಂಭಿಸಿದ್ದಾರೆ. ಅದಕ್ಕೆ ಆಗಾಗ ಈ ಟೆಸ್ಟ್ ಡೋಸ್ ಟೈಪ್ ಕೆಲವು ಹೇಳಿಕೆಯನ್ನು ಕೊಡಿಸ್ತಾರೆ. ನಮ್ಮ ಉತ್ತರ ಕನ್ನಡದ ಒಬ್ಬ ಎಂ ಪಿ ಇದ್ದಾನೆ, ಅನಂತ್ ಕುಮಾರ್ ಹೆಗ್ಡೆ ಅಂತ ಜನ, ಆ ಅನುರಾಗ್ ಠಾಕೂರ್ ಅಂತ ಒಬ್ಬನಿದ್ದಾನೆ, ಮಾರೋ ಸಾಲೋಂಕಿ ಅಂತ ಮುಸ್ಲಿಮರ ಮೇಲೆ ಗುಂಡೊಡೆಯಿರಿ ಅಂತ ಹೇಳಿದಂಥವನು. ಅದೇ ರೀತಿ ಇಲ್ಲಿ ಕೆಲವು ಕೇಸ್ಗಳಿವೆ. ಶ್ರೀರಾಮ ಸೇನೆ ಅಂತ ಪ್ರಮೋದ್ ಮುತಾಲಿಕ್ ಅಂತ ಅವನು ನಾಲ್ಕು ಜನ ಇಲ್ಲ. ಪ್ರತಿದಿನ ಟಿವಿಯಲ್ಲಿ ಬಂದು ಕೂತ್ಕೊಂಡು ಅವ್ನಿಗೆ ಏನಾದ್ರೂ ರಿಯಾಕ್ಷನ್, ಕತ್ತಿ ಮಸರಿ ಮಸ್ ಕತ್ತಿ ಇಟ್ಕೊಳ್ಳಿ, ಬಂದೂಕ್ ಇಟ್ಕೊಳ್ಳಿ, ಅವ್ರ ಮೇಲೆ ಅಟ್ಯಾಕ್ ಮಾಡಿ, ಇವ್ರ ಮೇಲೆ ಅಟ್ಯಾಕ್ ಮಾಡಿ ಅಂತಾರೆ. ಇಂಥ ಸಂವಿಧಾನ ವಿರೋಧಿಯಾದ ಹೇಳಿಕೆಗಳನ್ನ ನೀಡುವ ವ್ಯಕ್ತಿಗಳು ಯಾರಿದ್ದಲ್ಲ, ಆ ಪ್ರಜ್ಞಾ ಠಾಕೂರ್ ಅಂತ ಒಬ್ಬ ಹೆಂಗಸಿದೆ, ಸಾಧ್ವಿ ಅಂತೆ. ಮಾಧ್ಯಮಗಳು ಕೂಡ ಅವ್ರಿಗೆ ಸಾಧ್ವಿ ಅಂತಾರೆ. ಸ್ವಾಮೀಜಿ ನನ್ಗೆ ಗೊತ್ತಿಲ್ಲ ಸಾಧ್ವಿ ಗೀದ್ವಿ ಅಂದ್ರೆ ಏನು, ಕ್ಯಾರೆಕ್ಟರಿಸ್ಟಿಕ್ ಏನು ಅನ್ನೋದು ಗೊತ್ತಿಲ್ಲ. ಸೊ ಅಂತಹ ಜನಗಳನ್ನ ಬಡಿದು ಅವ್ರನ್ನ ಶ್ರೀಕೃಷ್ಣ ಜನ್ಮಸ್ಥಾನ ಕಳಿಸ್ಬೇಕಾಗಿತ್ತು.